ಈ ಮಿಷನ್ನಿನ ಪಿತಾಮಹ ರಾಮಮೂರ್ತಿ ಅಂಡ್ ಫಾದರ್ಸ್ ಅವ್ರನ್ನ ಒಪ್ಕೊಂತೀರಿ ನೀವು ರಾಮಮೂರ್ತಿ ಅವರೇ? ಈಗ ನಾವು ಏನ್ ತಿಳ್ಕೊಂಡ್ವಿ ಅಂದ್ರೆ, ನಿಮ್ಮ ಸಂಶೋಧನೆಗೆ ಎಲ್ಲೂ ನಾವು ಜನ ಕೊಡ್ಲಿಲ್ಲ, ಸರ್ಕಾರ ಕೊಡ್ಲಿಲ್ಲ, ಸಂಸ್ಥೆಗಳು ಕೊಡ್ಲಿಲ್ಲ ಅಂತ ಮಾಡಿದ್ದೆ. ಈಗ ಉಡುಪಿ ನಮ್ಮ ಕಾರ್ಪೊರೇಷನ್ ಬ್ಯಾಂಕಿನ ಮರಿ ಮಕ್ಕಳು ಕೂಡ ನಿಮಗೆ ಗಮನ ಕೊಟ್ಟಿದ್ದಾರೆ, 15,000 ಮಿಷನ್ ಮಾರಾಟನೂ ಮಾಡಿದ್ದಾರೆ, ಸರ್ವಿಸ್ ಕೊಡ್ತಾ ಇದ್ದಾರೆ ಅಂದ್ರೆ ಇದೊಂದು ದೊಡ್ಡ ವಿಚಾರನೇ, ನಿಮ್ಗೆ ಸಿಕ್ಕಿದ ದೊಡ್ಡ ಗೌರವನೇ.
ಅಲ್ಲ, ನಾನು ಅದನ್ನ ಹೇಳಿದ್ನಲ್ಲ, ಅದು ಎಲ್ಲಕ್ಕಿಂತ ಜಾಸ್ತಿಯಾಗಿ ಒಂದು ಮಾತು ಬಂತಲ್ಲ ನನಗೆ, ನಿಮ್ಮ ಋಣದಾಗ ನಾವಿದ್ದಾವೆ, ನಾವ್ ಮಾಡ್ತಾ ಇದ್ದೇವೆ ಅಂತ. ಅದರಿಂದ ಮುಂದೆ ನಾವು ಇದೇ ಇಲ್ಲ.
ಅಲ್ಲೇ ಅವ್ರ ಫೋಟೋ ನಾವು ಕಾರ್ಪೊರೇಷನ್ ಬ್ಯಾಂಕ್ ಅಲ್ಲಿ ನೋಡ್ತೀವಿ. ಈಗ ಕಾರ್ಪೊರೇಷನ್ ಬ್ಯಾಂಕ್ ಯೂನಿಯನ್ ಬ್ಯಾಂಕ್ ಆಯ್ತು ಈಗ. ಈಗ ಅವ್ರ ಮಕ್ಕಳು ಯಾರಿದ್ದಾರೆ ಈಗ?
ಅವರಿಗೆ ಮಕ್ಕಳಿಲ್ಲ.
ಮದುವೆ ಆಗಿತ್ತಾ ಇಲ್ಲ?
ಮದುವೆ ಆಗಿದ್ದು.
ಮಕ್ಕಳಿಲ್ಲ ಅವ್ರಿಗೆ. ಅವ್ರಿಗೆ ಮಕ್ಕಳಿಲ್ಲ, ಅವ್ರ ತಮ್ಮನ ಮಕ್ಕಳಿಂದ
ಅಡಾಪ್ಟ್ ಮಾಡಿದ್ರು, ಅಡಾಪ್ಟ್ ಮಾಡಿ ಏನೆಲ್ಲ ಆಯ್ತು. ಸುಮಾರು ಅವ್ರ ಅಜ್ಜ ಹೇಳ್ತಿದ್ರು, ಅವ್ರದ್ದು ತೀರೋಗೋ ಟೈಮಲ್ಲಿ ಆವಾಗಿನ ದೊಡ್ಡ ದೊಡ್ಡ ಟ್ರಕ್ ಅಲ್ಲೆಲ್ಲ 10-15 ಲೋಡ್ ಇದೆಲ್ಲ, ಅಂದ್ರೆ ಎರಡನೇ ವೈಫ್ ತಗೊಂಡೋಗಿದ್ದಾರೆ ಅಂತ ಹೇಳ್ತಿದ್ರಲ್ಲ.
ಹ್ಮ್ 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 ಹಾಜಿ
ಸಿಕ್ಕಾಪಟ್ಟೆ ಅಗರ್ಭ ಶ್ರೀಮಂತ. ಅಬ್ದುಲ್ಲಾ ಹಾಜಿ ಬುಡನ್ ಅಬ್ದುಲ್ಲಾ ಸರ್ಕಾರ ಅಂತ ಆ ಥರ.
ಹೆಸರು ಸರ್ ಈಗ? ಯಾಸಿನ್. ಯಾಸಿನ್ ಯಾಸಿನ್ ಅವ್ರು ಏನ್ ಮಾಡ್ತಿರೋದು ಈಗ?
ನಾನು ಇವಾಗ ಬೇಸಿಕಲಿ ನಾನು ಬಿಸ್ನೆಸ್ ಅಂದ್ರೆ ತಂದೆಯವರು ಫಿಶಿಂಗ್ ಬೋಟ್ ಆಕ್ಸೆಸರೀಸ್ ಎಲ್ಲ ಮಾಡ್ತಾ ಇದ್ರು.
ಎಲ್ಲಿ, ಮಲ್ಪೆಗ?
ಉಡುಪಿ, ಹೌದು. ದೊಡ್ಡ ಹೋಟೆಲ್ ಇಂಡಸ್ಟ್ರಿ ಇತ್ತು ಸಣ್ಣದೊಂದು. ಕರ್ನಾಟಕದಲ್ಲಿ ಒಂದು ವರ್ಕ್ಶಾಪ್ ಇತ್ತು. ಅವರು ತುಂಬಾ ಸಣ್ಣ ಪುಟ್ಟದೆಲ್ಲ ಬಿಸ್ನೆಸ್ ಎಲ್ಲ ಮಾಡಿದ್ರು, ಕುರ್ಲೆ ಕೆಲಸ ಮಾಡಿದ್ದಾರೆ, ತಾಮ್ರ ಪಾತ್ರೆಗಳನ್ನು ಮಾಡಿದ್ದಾರೆ, ಎಲ್ಲ ಫ್ರೂಟ್ಸ್ ಮಾರಿದ್ದಾರೆ. ಅವೆಲ್ಲ ಮಾಡಿದ್ಮೇಲೆ ಫೈನಲಿ ಒಂದು ಸ್ಟೇಜಿಗೆ ಬಂದಾಗ ಸ್ವಲ್ಪ ಕೈಯಲ್ಲಿ ಸ್ವಲ್ಪ ದುಡ್ಡು ಆದಾಗ ಒಂದು ಸಣ್ಣದೊಂದು ವರ್ಕ್ಶಾಪ್ ಮಾಡಿದ್ರು. ಅದಾದ ನಂತರ ನಜೀರ್ ಅಹಮದ್, you Nazeer Ahmed.
ಅವ್ರ ನಿಮ್ ತಂದೆ ಹೆಸರು? ಹಾ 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 ಇದಾರ?
ಇದೆ.
ಹಾ ಹಾ
ಅದಾದ್ಮೇಲೆ ಫೈನಲ್ ನನಗೆ ನಂದು ಕಾಲೇಜ್ ಟೈಮೆಲ್ಲ ಮುಗಿದ್ಮೇಲೆ ಸ್ವಲ್ಪ ಓಡಾಟ ಜಾಸ್ತಿ ಆಯ್ತು. ನಾನು ಸೆಟ್ಲ್ ಆಗಿದ್ದಿಲ್ಲ ಲೈಫಲ್ಲಿ. ಆ ಟೈಮಲ್ಲಿ ಒಂದು ಕಂಪನಿಯವರು ನನಗೆ ಮೆಷಿನ್ ಒಂದು ಆಕ್ಸಿಡೆಂಟ್ ಪೀಲಿಂಗ್ ಮೆಷಿನ್ ಒಂದು ಉಂಟು, ಅದನ್ನು ಡೆವಲಪ್ ಮಾಡ್ಬೇಕಂತ ಹೇಳ್ಕೊಂಡು ಬಂದ್ರು. ನನಗಂದ್ರೆ ಥಿಯರಿಟಿಕಲಿ ಮಾಡಕ್ಕೆ ಇಂಟ್ರೆಸ್ಟ್ ಇಲ್ಲ, ಅದು ಪ್ರಾಕ್ಟಿಕಲಿ ಯಾವ್ದಾದ್ರು ನೋಡಿದ್ರೆ ಮಾಡುವಂಥದ್ದು ಒಂದು ನನಗೊಂದು ಇಂಟ್ರೆಸ್ಟ್.
ಬೈ ಬರ್ತ್.
ಹೌದು, ಅದೊಂದು ನನಗಿತ್ತು. ಹಾಗಾಗಿ ಅದನ್ನೇ ತಗೊಂಡೋಗಿ ಒಂದು ಪ್ರೊಡಕ್ಷನ್ ಮಾಡಿ, ಒಂದು ಮ್ಯಾನುಫ್ಯಾಕ್ಚರಿಂಗ್ ಮಾಡಿ, ಮಾರ್ಕೆಟಿಂಗ್ ಮಾಡೋ ಲೆವೆಲ್ ತನಕ ತಗೊಂಬಂದೆ. ಆಯ್ತು ಕೂಡ, ನಮ್ಮ ಇಂಡಸ್ಟ್ರಿಯಲ್ಲಿ ಆಯ್ತು. ಬಟ್ ಯಾವುದೇ ಕಾರಣಕ್ಕೂ ನನಗೆ ಅದ್ರ ಇನ್ವೆಂಟರ್ ಯಾರಂತ ಗೊತ್ತಿರಲಿಲ್ಲ. ಪರ್ಟಿಕ್ಯುಲರ್ ಜನ ನಮ್ಮ ಫ್ಯಾಮಿಲಿದೇ ಮಾಡಿದ್ದು, ನಮ್ಮ ಅಜ್ಜನೇ ಮಾಡಿದ್ದು ಅಂತ ಹೇಳ್ಕೊಂಡಿದ್ರು. ಫೈನಲಿ ಒಂದು ಸ್ಟೇಜ್ ತಗೊಂಡಾದ್ಮೇಲೆ ನನ್ಗೆ ಅದರಿಂದ ಮೋಸ ಆಯ್ತು. ಸೊ ಆಗ ನಾನು ಆಕ್ಚುಲಿ ಇದ್ರ ಇನ್ವೆಂಟರ್ ಯಾರು ಅಂತ ಹೇಳ್ಕೊಂಡು ಹುಡ್ಕೊಂಡು ಹೊರಟೆ. ಆವಾಗ ರಾಮಮೂರ್ತಿ ಸರ್ದು ವಿಷಯ ಗೊತ್ತಾಯ್ತು.
ರಾಮಮೂರ್ತಿ ತಂದೆ ಇದ್ರ ಅವಾಗ?
ಇದ್ದೇ ಇದ್ರು.
ನಿಮ್ ತಂದೆನೇ ಇದ್ರ? ಇವ್ರು ಭೇಟಿ ಆಗಿದ್ರ?
ಇವ್ರು ಭೇಟಿ ಆಗಲ್ಲ. ಭೇಟಿ ಆಗ್ಲಿಲ್ಲ ಅಂತಂದ್ಲಿಕ್ಕೆ ಇವರು ನಮ್ಮನೆಗೆ ಬಂದಾಗ ಅವ್ರು ಇವ್ರ ಮನೆ ಬುಡದಾಗೆ ಇದ್ರು, ಅಲ್ಲಿ ದೊಡ್ಡನಗುಡ್ಡೆ ಮುಂದೆ ಇದ್ರು. ನನ್ನ ತಂಗಿ ಮನೆ ಅಲ್ಲೇ ಇರೋದು.
ಓ, ಭೇಟಿ ಆಗ್ಲಿಲ್ಲ.
ಆದ್ರೆ ಗೊತ್ತಿರ್ಲಿಲ್ಲ.
ಹಾ, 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 ಹಾ.
ಅದಾದ್ಮೇಲೆ ನಾನು, ರಘು ಸರ್, ರಾಜೇಂದ್ರ ಸರ್ ಎಲ್ಲ ಇವರನ್ನು ಹುಡ್ಕೊಂಡು ಹೋಗಿ, ಈ ತರ ಈ ತರ ಆಗಿದೆ, ನಾವಿನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಇದ್ದೇವೆ, ಸೊ ಇದಕ್ಕೆ ಏನಾದ್ರು ನಿಮ್ದು ಐಡಿಯಾಸ್ ಏನಾದ್ರು ಇದ್ರೆ ಕೊಡಿ ಸರ್ ಅಂತ ಹೇಳ್ಕೊಂಡು ಅಂತ ಕೇಳಿದಾಗ, ಆಮೇಲೆ ಅವರು ಒಂದಿಷ್ಟು ಐಡಿಯಾಸ್ಗಳು ಕೊಟ್ಟಿದ್ದನ್ನು ನಾನು ತಕೊಂಡು ಫೈನಲಿ ಆ ಕಂಪನಿ ಹೊರಗೆ ಬಂದು ಈಗ ರೈತರಿಗೆ ಏನೆಲ್ಲ ಪ್ರಾಬ್ಲಮ್ಗಳಾಗ್ತಿತ್ತು ಅವನ್ನೆಲ್ಲ ನಾವು ಸೆಟಲ್ ಮಾಡ್ಕೊಂಡು ಅವ್ರು
ಈ ಮಿಷನ್ನಿನ ಪಿತಾಮಹ ರಾಮಮೂರ್ತಿ ಅಂಡ್ ಫಾದರ್ಸ್ ಅವ್ರನ್ನ ಒಪ್ಕೊಂತೀರಿ ನೀವು? ಬಹಳ ಸಂತೋಷ.
ಅವರಿಲ್ಲದಿದ್ರೆ ನಮ್ಗೆ ಯಾವುದೇ ಕಾರಣದಲ್ಲೂ ನಮ್ಗೆ ಇವತ್ತು
ಬಂದ್ರೆ ನಿಮ್ಮ ಇಂಡಸ್ಟ್ರಿ.
ಹೌದು, ನಾನು ಏನೇ ಸಣ್ಣ ಡೆವಲಪ್ಮೆಂಟ್ ಇದ್ರು, ಒಂದ್ ಸಣ್ಣ ಟಾಪಿನ ಪೊಸಿಷನ್ ಆಚೆ ಈಚೆ ಮಾಡ್ತೇನೆ ಅಂದ್ರು ರಾಮಮೂರ್ತಿ ಸರ್ಗೆ ಒಂದು ಕೇಳಿನೇ ಅವರು.
ಅಲ್ಲ ನೋಡಿ, ಮಲೆನಾಡಿನಲ್ಲಿ ನಮ್ಮ ತಾಲೂಕಿನಲ್ಲಿ, ಸಾಗರ ತಾಲೂಕು ಸಣ್ಣ ಊರು, KV ಸುಬ್ಬಣ್ಣನ ಮನೆಯಿಂದ ಮುಂದೆ ಮುಳುಗಡೆ ಹತ್ತತ್ರದಲ್ಲಿ ಇರುವಂತ ಮನೆಯವರದ್ದು ಮುಡಿಗೆಸರದಲ್ಲಿ. ಬಟ್ ಅವರ ಸಾಧನೆಯನ್ನ ನೀವು ಅಡಾಪ್ಟ್ ಮಾಡಿದೀನಿ ಅಂತ ಹೇಳ್ತಿರಲ್ಲ, ನೀವು ದೊಡ್ಡ ಗ್ರೇಟ್ ನೀವು.
ಡೆಫಿನೆಟ್ಲಿ.
ಯಾಕಂದ್ರೆ ಬಹಳ ಜನಗಳೇನಂತ ಏನಂತಾರೆ ಅಂದ್ರೆ, ಎಲ್ಲ ನಾನೇ ಸಂಶೋಧನೆ ಮಾಡಿದೀನಿ ಅಂತ ಹೇಳ್ಕೊಂಡಂತ ಕಾಲ, ಆದ್ರೆ ಹೆಸರಿನಲ್ಲಿ ಸನ್ಮಾನಗಳು, ಪ್ರಶಸ್ತಿಗಳು ಇಂಥದನ್ನೆಲ್ಲ ತಗೊಳ್ಳೋ ಕಾಲದಲ್ಲಿ ನಗು ಬರುತ್ತೆ ಅಲ್ವಾ? ನೀವು ಕಾರ್ಪೊರೇಷನ್ ಬ್ಯಾಂಕಿನ ಸಂಸ್ಥಾಪಕರ ಕುಟುಂಬದಿಂದ ಬಂದವರು ನೀವು, ನಿಮ್ದು ಕುಡಿ ನೀವು, ನಿಮ್ದು ಆ ದೊಡ್ಡ ಮನಸ್ಸಿದೆ. 15,000 ಮಿಷನ್ ಮಾರಾಟ ಮಾಡಿದ್ರಿ, ಬಟ್ ಅದು ಇದ್ರದ್ದು ಮೂಲ ಇವರದ್ದು ಅಂತ ಹೇಳ್ತಿರಲ್ಲ.
ನನ್ನೊಟ್ಟಿಗೆ ಒಂದು ಫ್ಯಾಮಿಲಿ ಬಾಂಡಿಂಗ್ ಅಲ್ಲಿ ಇದ್ದಾರೆ.
ಈಗಲೂ ಕನೆಕ್ಷನ್ಸ್ ಇದೆ.
ಎಲ್ಲರ ಕನೆಕ್ಷನ್ ಅಲ್ಲಿ ಇದ್ದಾರೆ.
ಈಗ ಏನಾಗ್ತದೆ, ಇಲ್ಲಿ ಏನಾಗುತ್ತೆ, ಬಹಳ ಜನ ನಂಗೆ ಸಿರ್ಸಿ ತನಕನೂ ಗೆಳೆಯರಿದ್ದಾರೆ, ಇದು ನಿಮ್ಮ ಹಳಿಯಾಳ ತನಕನೂ ಇದ್ದಾರೆ, ಆ ಮಿಷನ್ ಹಾಕ್ದವ್ರು ಇರ್ತಾರೆ. ಅವ್ರು ಏನಾಗುತ್ತೆ ಅಂದ್ರೆ ಮೇಂಟೆನೆನ್ಸ್ಗಳು ಈ ಕಂಪ್ನಿಯವ್ರು ಮಾಡಲ್ಲ, ಮಿಷನ್ಗಳು ಕೊಡ್ತಾರೆ.
ನನಗೂ ಹಂಗೆ ಅಂತ ಯಾಕೆ ಹೇಳಿದೆ ಅಂದ್ರೆ, ಈಗ ಸುಮಾರು ಸರಿ ಬಂತು. ಈಗ ಈಗ ನಾವು ಮಾಡ್ತೇವೆ ಅಥವಾ ಯಾರು ಮಾಡ್ತಾರೆ, ಬೇಕಾದಷ್ಟು ನಡೆದಿದೆ ಈ ತರದ್ದು. ನೀವ್ ಹೇಳ್ದಾಗೆ ಈಗ ಅವ್ರಿಗೇನು ಮಾಡ್ಬೇಕು ಬಿಡ್ಬೇಕು ಅನ್ನೋ ಪ್ರಶ್ನೆ ಇಲ್ಲ, ಕೊಡ್ಬೇಕು ಅನ್ನೋ ಪ್ರಶ್ನೆ ಇಲ್ಲ. ಮಾಡಿದವ್ರಿಗೆ ಅನ್ಯಾಯ ಮಾಡಿ ಮಾಡಿದವರೇ ಬಹಳಷ್ಟು ಜನ ಇದ್ದಾರೆ ಇವತ್ತಿಗೆ.
ಅಲ್ಲ, ಇವತ್ತಿನ ಕಾಂಪಿಟೇಟಿವ್ ಬಿಸಿನೆಸ್ ಕ್ಷೇತ್ರ ಹಂಗಿದೆ.
ಅಂತ ಇದರಲ್ಲಿ ಇವತ್ತು ಅವರು ಹೋಗಿ ಕೇಳಿದ್ರೆ ಅವ್ರು ಏನ್ ಹೇಳ್ತಾ ಇದ್ದಾರೆ ಗೊತ್ತಾ? ನಿಮ್ ಋಣ ನಾ ತಿಂತಾ ಇದ್ದೇನೆ, ನಿಮ್ಮಿಂದ ನಾ ಬದುಕ್ತಾ ಇದ್ದೇನೆ ಅಂತಾರೆ. ಇದಕ್ಕಿಂತ ಗ್ರೇಟ್ ನಂಗೆ ಇನ್ನೇನ್ ಬೇಕು ನಂಗೆ?
ಎಲ್ಲರ ಹತ್ರ ಅದನ್ನೇ ಹೇಳುದು. ಮತ್ತೆ ಹೋದ್ರೆ ಎಲ್ಲ ಫಾರ್ಮರ್ಸ್ ಅದನ್ನೇ ಹೇಳುದು. ಒಂದು ಇನ್ವೆಂಟರ್ ಅಂತ ಇದ್ದಾರೆ ಅವ್ರು, ಇಂಥವ್ರು ಅಂತ ಹೇಳ್ಕೊಂಡು ಪ್ರತಿಯೊಬ್ಬರಿಗೂ ಮಾಡಿದ್ದಾನೆ. ಆಫೀಸಲ್ಲೂ ರಘು ಸರ್ ಅವ್ರದ್ದು ಪೂರ್ತಿ ಪ್ಯಾಂಪ್ಲೆಟ್ಸ್ ಎಲ್ಲ ಹಾಕಿ ಅವ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಇನ್ಫಾರ್ಮೇಶನ್ಸ್ ಎಲ್ಲ ಕೊಟ್ಟೆ ಕೊಡ್ತಾರೆ.
ನಿಮ್ ಮಿಷನ್ ಮೇಲೆ ಏನಾದ್ರು ಟ್ಯಾಗ್ ಮಾಡ್ತೀರಾ ಒಂದು?
ಡೆಫಿನೆಟ್ಲಿ.
ಮಾಡಿದ್ದೀರಾ ಇಷ್ಟೊಳಗೆ?
ಎಲ್ಲ ಅದು ಹೇಳಿ ಕೊಡ್ತೇವೆ, ಬಟ್ ಅದಕ್ಕೆ ಮಾಡ್ಬೇಕಂತ ಇದೆ.
ಮಾಡಿ ಮಾಡಿ ಮಾಡ್ಬೇಕು ಅದು ಅಲ್ವಾ?
ನಮ್ಮ ಆಫೀಸಲ್ಲಿ ಬೋರ್ಡ್ ಹಾಕಿದೀವಿ ಸರ್.
ಹಾ ಹಾ
ಪ್ರತಿಯೊಬ್ಬ ರೈತರು ಬಂದವರು ನೋಡ್ತಾರೆ.
ಹಾ.
ಹಾ, ಎಲ್ಲ ಇದೆ.
ಎಲ್ಲದು ಯಾವ ಆಫೀಸಲ್ಲಿ ಅದು? ಎಲ್ಲಿ ಆಫೀಸಲ್ಲಿ?
ನನ್ನ ಮನೆನೇ ಇದಕ್ಕೆ ಗೋಡೌನು ಮತ್ತು ಆಫೀಸ್ ಇರೋದು.
ಇದು ತೀರ್ಥಹಳ್ಳಿನಲ್ಲಿ ನಿಮ್ದು ಆಫೀಸ್ ಇದೆಯಾ ಈಗ?
ಅಲ್ಲ, ಹಳ್ಳಿ ಒಳಗೆ.
ಹಳ್ಳಿ.
ನನ್ನ ಜಮೀನೊಳಗೆ.
ಎಲ್ಲಿದೆ ಅದೀಗ ಅಡ್ರೆಸ್?
ಗರ್ಗೇಶ್ವರ ಅಂತ, ಬೆಜ್ಜೊಳ್ಳಿಯಿಂದ ಒಂದು 5 ಕಿಲೋಮೀಟರ್ ಒಳಗೆ.
ಅಲ್ಲೂ ಪ್ರೊಡಕ್ಷನ್ ಆಗ್ತಿದ್ಯಾ ಅಥವಾ ಸೇಲ್ಸ್ ಮಾತ್ರ?
ಪ್ರೊಡಕ್ಷನ್ ಉಡುಪಿನಲ್ಲಿ ಆಗುತ್ತೆ. ಸ್ಟಾಕ್ ಗೋಡೌನು ಮತ್ತೆ ಮೇಂಟೆನೆನ್ಸ್, ಆಫೀಸ್, ಆಮೇಲೆ ಸರ್ವಿಸ್ ಮೇಂಟೆನೆನ್ಸ್.
ನೀವು ಎಲ್ಲಿ ತನಕ ಮಾಡ್ತೀರಾ ಅದು ಸರ್ವಿಸ್ ಕೊಡ್ತೀರಾ ನೀವು?
ಅಂದ್ರೆ ಈಗ ಬ್ರಾಂಚ್ ಇದೆ ಸರ್, ಒಂದು ಭದ್ರಾವತಿ ಇದೆ, ತರೀಕೆರೆ ಇದೆ, ಚನ್ನಗಿರಿ ಇದೆ, ಆಮೇಲೆ NR ಪುರ ಇದೆ, ಆಮೇಲೆ ಧರ್ಮಪುರ ಇದೆ, ಪಾವಗಡ ಇದೆ, ಈ ತರ ಹೊರಗಡೆ ಎಲ್ಲ ಬ್ರಾಂಚಸ್ ಇದೆ. ಆ ಹೊರಗಡೆ ಹೋಗಿದ್ದು ಸರ್ವಿಸ್ ಮೇಂಟೆನೆನ್ಸ್ ಎಲ್ಲ ಆಯಾ ಬ್ರಾಂಚ್ ಅಲ್ಲಿ ನಡೆಯುತ್ತೆ. ಬಟ್ ಆಲ್ಮೋಸ್ಟ್ ಒಂದು ಶಿವಮೊಗ್ಗ ಡಿಸ್ಟ್ರಿಕ್ಟ್ ವೈಸ್ ನೋಡಿದಾಗ ಆಲ್ಮೋಸ್ಟ್ ಒಂದು ಈ ಶಿವಮೊಗ್ಗ ಜಿಲ್ಲೆ ಮತ್ತೆ ಈ ಸಾಗರ ಮತ್ತೆ ಈ ಇಂಟೀರಿಯರ್ ಬಂದಾಗ ಮಿಷಿನ್ ಅಂದ್ರೆ ಆಕ್ಚುಲ್ ಅದಕ್ಕೆ ಆರ್ಬೆಟ್ ಮಿಷಿನ್ಗೆ ಒರಿಜಿನಲ್ ರೇಟ್ ಇರೋದು 2,93,000. ಅದನ್ನ ಆಫರ್ ಅಲ್ಲಿ ಕೊಡ್ತಾ ಇರೋದು ಈ ರೈತರಿಗೆ ಅದನ್ನ. ಯಾಕೆಂದ್ರೆ ಈ ಆರ್ಬೆಟ್ ಮಿಷಿನ್ ಬಗ್ಗೆ ಸ್ವಲ್ಪ ಅಪಸ್ವರ ಇದೆ ಎಲ್ರಿಗೂ. ಮಿಷಿನ್ ದೊಡ್ಡ ಆಗ್ತಾ ಹೋದಂಗು ಕಾಂಪ್ಲಿಕೇಶನ್ ಜಾಸ್ತಿ, ರಿಪೇರಿ ಮೇಂಟೆನೆನ್ಸ್ ಜಾಸ್ತಿ ಅಂತ. ಉಡುಪಿ ಮಿಷನ್ ಅಲ್ಲಿ ಆ ತರದ್ದು ಇಲ್ಲ ಅನ್ನೋದನ್ನ ತೋರ್ಸೋದಕ್ಕೆ ರೈತರ ಮನೇಲಿ ಜಾಸ್ತಿ ಮಿಷಿನ್ ಹೋಗಿ ಸೇರ್ಕೊಂಡ್ಲಿ, ಅವರಿಗೆ ಅರ್ಥ ಆಗ್ಲಿ ಅಂತ ಹೇಳಿ ಅದನ್ನ ಆಫರ್ ಮಾಡ್ಕೊಡ್ತಾ ಇರೋದು. ಕನ್ವೇರು, ಸಿಪ್ಪೆ ಕನ್ವೇರ್ ಅಂತ ಬರುತ್ತೆ. ಆ ಸಿಪ್ಪೆ ಕನ್ವೇರ್ನ ಫ್ರೀ ಮಾಡಿ 2,40,000ಕ್ಕೆ ಒಂದು ಕ್ಯಾಮ್ಲೆಸ್ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ ಅದು, ಮತ್ತೆ ಇನ್ನೊಂದು ಗೇರ್ ಕಮ್ ಬೆಲ್ಟ್ ಅಂತ ಎರಡು ಮಾಡೆಲ್ ಇದೆ. ಅವೆರಡನ್ನು ಒಂದು 2.40ಕ್ಕೆ ಕ್ಯಾಮ್ಲೆಸ್ ಮಿಷಿನ್, 2.35ಕ್ಕೆ gear cum belt machine.
Subsidy ಸಿಗುತ್ತಾ?
ಹಾ, ಸಬ್ಸಿಡಿ.
ಎಷ್ಟು ಬರುತ್ತೆ ಸಬ್ಸಿಡಿ?
ಆಕ್ಚುಲಿ ಲೇಡೀಸ್ ಅಕೌಂಟ್ ಮತ್ತೆ SC STಗೆ 75,000 ಬರುತ್ತೆ. ಆಮೇಲೆ ಜನರಲ್ಲಿಗೆ 60,000 ಬರುತ್ತೆ.
ಆ ಸಬ್ಸಿಡಿ ತಗೊಳೋದು ಹೆಂಗ್ ತಗೋಬೇಕು ಅವರು?
ಅವರು ಹಾರ್ಟಿಕಲ್ಚರಲ್ ಅಪ್ಲಿಕೇಶನ್ ಕೊಟ್ಟು ಹಾರ್ಟಿಕಲ್ಚರ್ ಥ್ರೂ ಅವರು ರೈತರು ಅದನ್ನ ನೇರ ಅವರ ಅಕೌಂಟಿಗೆ ಬರ ಹಾಗೆ ಮಾಡ್ಕೋಬಹುದು.
ಹ್ಮ್ ಹ್ಮ್ ಅದನ್ನ ಕಳೆದೇ ನೀವು ದುಡ್ಡು ತಗೊಂತೀರಾ?
ಅದಕ್ಕೆ ಆಪ್ಷನ್ ಇದೆ. ಇಲ್ಲ ಇಲ್ಲ ಸರ್.
ಪೂರ್ತಿ ದುಡ್ಡು ನಿಮ್ಗೆ ಕೊಡ್ಬೇಕಾ ಫಸ್ಟ್?
ಫುಲ್ ಪೇಮೆಂಟ್ ನಮಗ್ ಕೊಟ್ಟು ಆಮೇಲೆ ಅವರು ಅಪ್ಲಿಕೇಶನ್ ಕೊಟ್ಟು ಅದನ್ನ ಬರ ಹಾಗೆ ಮಾಡ್ತಾರೆ.
ಅವ್ರ ಅಕೌಂಟಿಗೆ ಸಬ್ಸಿಡಿ ಹೋಗುತ್ತೆ. ಈ ಮಿಷನ್ ನೀವು ಹೋಲಿಸಿದ್ರೆ ಈಗ ಬೇರೆ ಕಂಪನಿ ಮಿಷನ್ಗಳು ಅಡಿಕೆ ಸಿಪ್ಪೆ ತೆಗೆಯೋ ಮಿಷನ್ ಇದೆ.
ಹೌದು.
ಈಗ ನೀವು ಒಬ್ರು ರೈತರ, ನೀವು ರೈತ ಮುಖಂಡರು, ರೈತ ಸಂಘಟನೆಯಲ್ಲಿ ಇದ್ದವ್ರು ನೀವು, ನಿಮಗೆ ಈ ಮಿಷನ್ ಪರ್ಫಾರ್ಮೆನ್ಸ್ ಬಗ್ಗೆ ಏನು ವಿಶೇಷ ಅನ್ಸುತ್ತೆ?
ಅಂದ್ರೆ ಬೇರೆ ಮಿಷಿನ್ಗೆ ಕಂಪೇರ್ ಮಾಡಿದಾಗ ಪರ್ಫಾರ್ಮೆನ್ಸ್ ವೈಸ್ ಇದು ಎಲ್ಲಾ ಮಿಷಿನ್ಗಿಂತಲೂ ಉತ್ತಮವಾಗಿ ಅಡಿಕೆ ಸುಲಿತದೆ. ಎರಡನೇದು, ಈ ಟೆಕ್ನಾಲಜಿನ ಸ್ವಲ್ಪ ಅಪ್ಗ್ರೇಡ್ ಮಾಡ್ಕೊಂಡು ಹೋಗ್ತಾ ಇರೋ ಕಂಪನಿ ಅಂದ್ರೆ ಅದು ಯೋಜನ್ ಉಡುಪಿ ಮಿಷನ್. ಆಕ್ಚುಲಿ ಮಲೆನಾಡು ಪ್ರಾಂತ್ಯದಲ್ಲಿ ಉಡುಪಿ ಮಿಷನ್ ಅಂತಾನೆ ಅದು ಪ್ರಚಲಿತ. ಯೋಜನ್ ಅಂದ್ರೆ ಗೊತ್ತಿಲ್ಲ ಯಾರಿಗೂ, ಉಡುಪಿ ಮಿಷನ್ ಅಂದ್ರೆ ಗೊತ್ತಿಲ್ಲ ಎಲ್ರಿಗೂ ರೈತರಿಗೆ. ಈ ಟೆಕ್ನಾಲಜಿ ವೈಸ್ ಹೋದಾಗ ಅಪ್ಗ್ರೇಡ್ ಮಾಡ್ಕೊಂಡು ಹೋಗ್ತಾ ಇರೋ ಕಂಪ್ನಿ ಇದೊಂದು. ಜೊತೆಗೆ ಮತ್ತೊಂದು ನಮ್ದೊಂದು ಸಿಸ್ಟಮ್ ಇದೆ ಈ ಕಂಪ್ನಿನಲ್ಲಿ. ಎಲ್ಲಿ ನಮ್ಗೆ ಸಬ್ಸಿಡಿ ಕೊಡಕ್ ಸಾಧ್ಯನೋ ಅಲ್ಲಿಗೆ ಮಾತ್ರ ಮಿಷಿನ್ ಕೊಡೋದು. ಮಿಷಿನ್ ಕೊಡ್ಬೋದು, ಯಾರೋ ಬಂದಿದ್ದಾರೆ ನಾವು ದುಡ್ಡು ತಗೊಂಡು ಮಿಷಿನ್ ಕೊಡೋಣ ಆಮೇಲೆ ನೋಡ್ಕೊಳ್ಳೋಣ ಅನ್ನೋ ಇದಿಲ್ಲ. ಈಗ ಸಬ್ಸಿಡಿ ಸರ್ವಿಸ್ ಕೊಡಕ್ಕೆ ಅಲ್ಲಿ ಅವೈಲೇಬಲ್ ಇಲ್ಲ, ಯಾರು ಇಲ್ಲ, ಅಲ್ಲಿ ಮಿಷಿನ್ ಕೊಡೋದೇ ಇಲ್ಲ. ನಾವು ಕೊಡಕ್ಕಾಗಲ್ಲ, ಯಾಕೆಂದ್ರೆ ಸರ್ವಿಸ್ ಕೊಡಲ್ಲ ಅಂದ್ರೆ ಮಿಷಿನ್ ಕೊಡಲ್ಲ, ಗುಡ್ will ಹಾಳಾಗತ್ತೆ. ಹಣ ಇಂಪಾರ್ಟೆಂಟ್ ಅಲ್ಲ, ಸರ್ವಿಸ್ ಕೊಟ್ಟು ಹಣ ತಗೊಳ್ಳೋದು ಇಂಪಾರ್ಟೆಂಟ್. ಋಣ ಕಳ್ಕೋಬೇಕು, ಋಣ ಇಟ್ಕೊಳಕ್ಕಾಗಲ್ಲ ಅಂತ ಈ ಒಂದು ಸಿದ್ಧಾಂತನ ಇಟ್ಕೊಂಡು ಹೋಗ್ತಾ ಇರೋದ್ರಿಂದ ಲಾಭವನ್ನ ಜಾಸ್ತಿ ಮಾಡಕ್ ಆಗ್ತಾ ಇಲ್ಲ ಈ ಕಂಪ್ನಿಗೆ, ಸಾಲ ತೀರ್ಸ್ಕೊಳ್ಳೋಕ್ಕೂ ಆಗ್ತಿಲ್ಲ. ಒಳ್ಳೆ ಗುಡ್ will ಇದೆ ಸರ್.
ರಘು, ನಿಮ್ಮ ಸಂಸ್ಥೆಗೆ ಏನ್ ಹೆಸರಿಟ್ಟಿದ್ರಿ ಈಗ?
ಇಲ್ಲ, ಇದು ಯೋಜನ್ದೇ ಒಂದು ಇದು ಬ್ರಾಂಚ್ ಸರ್.
ಬ್ರಾಂಚ್,
ಒಂದು ಬಾಡಿಗೆಗೆ ಅದನ್ನು ಕೊಟ್ಟ ಹಾಗೆ.
ಸರಿ ಸರಿ. ಈಗ ಅಲ್ಲಿ ನೀವು ಸೇಲ್ಸ್ಗೆಲ್ಲ ನಿಮ್ಮನ್ನು ಸಂಪರ್ಕ ಮಾಡ್ಬೋದಾ?
ಹಾ, ಮಾಡ್ಬೋದು.
ನಿಮ್ಮ ನಂಬರ್ ಹೇಳಿ.
9481309010.
ನೀವೇ ಸಿಗ್ತೀರಾ ಅದಕ್ಕೆ?
ನಾನು ನೇರ ಸಿಗ್ತೀನಿ.
ಆಫೀಸ್ ಇದೆ. ಸರಿ ಸರಿ.
ಆಫೀಸ್ ಕಂಪನಿದು ನಂಬರ್ ಇದೆ.
ಸರಿ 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 ಸರಿ. ರಾಮಮೂರ್ತಿ ಅವರೇ, ಈಗ ನಾವು ಏನ್ ತಿಳ್ಕೊಂಡ್ವಿ ಅಂದ್ರೆ ನಿಮ್ಮ ಸಂಶೋಧನೆಗೆ ಎಲ್ಲೂ ನಾವು ಜನ ಕೊಡ್ಲಿಲ್ಲ, ಸರ್ಕಾರ ಕೊಡ್ಲಿಲ್ಲ, ಸಂಸ್ಥೆಗಳು ಕೊಡ್ಲಿಲ್ಲ ಅಂತ ಮಾಡಿದ್ದೆ. ಈಗ ಉಡುಪಿ ನಮ್ಮ ಕಾರ್ಪೊರೇಷನ್ ಬ್ಯಾಂಕಿನ ಮರಿ ಮಕ್ಕಳು ಕೂಡ ನಿಮಗೆ ಗಮನ ಕೊಟ್ಟಿದ್ದಾರೆ, 15,000 ಮಿಷನ್ ಮಾರಾಟನೂ ಮಾಡಿದ್ದಾರೆ, ಸರ್ವಿಸ್ ಕೊಡ್ತಾ ಇದ್ದಾರೆ ಅಂದ್ರೆ ಇದೊಂದು ದೊಡ್ಡ ವಿಚಾರನೇ, ನಿಮ್ಗೆ ಸಿಕ್ಕಿದ ದೊಡ್ಡ ಗೌರವನೇ.
ಅಲ್ಲ, ನಾನು ಅದನ್ನ ಹೇಳಿದ್ನಲ್ಲ, ಅದು ಎಲ್ಲಕ್ಕಿಂತ ಜಾಸ್ತಿಯಾಗಿ ಒಂದು ಮಾತು ಬಂತಲ್ಲ ನನಗೆ, ನಿಮ್ಮ ಋಣದಾಗ ನಾವಿದ್ದಾವೆ, ನಾವ್ ಮಾಡ್ತಾ ಇದ್ದೇವೆ ಅಂತ. ಅದರಿಂದ ಮುಂದೆ ನಾವು ಇದೇ ಇಲ್ಲ.
ಈಗ ನಿಮ್ ತಂದೆ ಅಲ್ಲಿ ತನಕ ಕಂಡಿಡಿದಿದ್ದು ನೀವು ಒಂಚೂರು ನೋಡಿದ್ರಿ. ಅದ್ರ ನಂತರದಲ್ಲಿ ನಿಮ್ ಕಾಲದಲ್ಲಿ ಏನ್ ನೀವು ಬದಲಾವಣೆಗಳನ್ನೆಲ್ಲ ಮಾಡಿದ್ರಿ?
ಈಗ ತಂದೆಯವರು ಮಾಡಿದ್ದು, ಅವರು ಹೆಚ್ಚು ಕಡಿಮೆ ಶುರು ಮಾಡಿದ್ದು 64ರಲ್ಲಿ ಶುರು ಮಾಡಿದ್ದಾರೆ, 1964ರಲ್ಲಿ. ಅವರು ಒಂದು ಬೇಸಲ್ಲೇ ಇಟ್ಕೊಂಡು ಒಂದು ಅವ್ರದ್ದೇ ಒಂದು ಥಿಯರಿ, ಒಂದು ಅಡಿಕೆ ನೊಗ ಬರ್ತದಲ್ಲ, ಅಡಿಕೆ ಅಂತೀನಿ, ಗಾಡಿ ನೊಗ, ಒಂದು ಮೂಕ್ ಬರ್ತದೆ ಅದು ನೆಲ ಕೂರ್ಲಿಕ್ಕೆ. ಆ ಮೂಕಿನ ಮೇಲೆ ಮೂರು ಇದನ್ನ ಗೂಟ ಉಕ್ಕೊಂಡು ಅದೊಂದು ಹಾಯ್ಗತ್ತಿ ಟೈಪ್, ಅದಕ್ಕೆ ಅಡಿಕೆ ಕಾಯಿ ಸಿಕ್ಸಿ ಮೇಲಿಂದ ಕೊಡ್ತಿಲ್ ಹೊಡೆದು ಮೂರು ಭಾಗ ಸಿಪ್ಪೆ ಎಬ್ಬಿಸಿ ಅಲ್ಲಿಂದ ಶುರು ಮಾಡಿದ್ರು. ಅಲ್ಲಿಂದ ಶುರು ಮಾಡಿದ್ದು ಅದೇ ಟೈಪ್ ಇಂದ ಒಂದು ಮಿಷನ್ ಮಾಡಿದ್ರು. ಕೊನೆಗೆ ಬಹಳ ಒಳ್ಳೆ ಮಿಷನ್ ಅದು, ಹೆಚ್ಚು ಕಡಿಮೆ 68ಕ್ಕ 69ಕ್ಕ ಆಗಿದೆ. ಬಹಳ ಟೆಕ್ನಾಲಜಿ ಒಳಗೆ ಅಷ್ಟು ಮುಂದಿದೆ ಅದು. ಆದ್ರೆ ಏನಪ್ಪಾ ಅಂದ್ರೆ ಒಂದು ಸೆಕೆಂಡಿಗೆ ಒಂದೇ ಅಡಿಕೆ ಸುಲಿಯೋದಾಗ್ತದೆ ಅದು.
ನಿಮಿಷಕ್ಕೆ 60 ಅಡಿಕೆ.
ಹಾ, ನಿಮಿಷಕ್ಕೆ 60 ಅಡಿಕೆ. ಸ್ವಲ್ಪ ಟೆಕ್ನಾಲಜಿ ಆ ತರ ಇದೆ. ಅದ್ರಾಗೂ ಒಂದು ಅಂದ್ರೆ ನಮಗೊಂದು ಖುಷಿ ಅಂದ್ರೆ ಕಾರಂತರು ಬಂದು ಕೂತ್ಕೊತಿದ್ರು.
ಯಾವ ಕಾರಂತರು?
ಶಿವರಾಮ್ ಕಾರಂತರು.
ಹಾ, ಶಿವರಾಮ್ ಕಾರಂತರು ನಿಮ್ಮ ಮನೆ ಸುಬ್ಬಣ್ಣ ಜೊತೆಗೆ ಬರ್ತಿದ್ರಾ?
ಹೌದು, ವರ್ಷಕ್ಕೆ ಒಂದ್ ಮೂರು ಸರಿ ಬರ್ತಿದ್ರು. ಸೀದಾ ಮನೆಗೆ ಬರ್ತಿದ್ರು. ಅವರಿಗೂ ಅದು ಎಲ್ಲಾ ತರದ ಹುಚ್ಚು ಇದೆ. ಅವರು ವಿಜ್ಞಾನದ ಇದರಲ್ಲಿ.
ಹೌದು, ವಿಜ್ಞಾನ ಅವರಂತರ ವಿಜ್ಞಾನನೇ ಬಿಡಿ.
ಹೌದು.
ಶಿವರಾಮ್ ಕಾರಂತರು.
ಆ ತರದಾಗಿದ್ದಾರೆ.
ಶಿವರಾಮ್ ಕಾರಂತರು ಬಂದಾಗ ಏನ್ ವಿಶೇಷ ನಡೀತಿತ್ತು?
ಇಲ್ಲ, ಕೂತ್ಕೊಂಡು ಹಿಂಗೆ ಎಲ್ಲ ಕೂತ್ಕೊಂಡು ಹಾಡ್ತಾರೆ, ಏನೇನ್ ಮಾಡಿದೆ, ಹೆಂಗ್ ಮಾಡಿದೆ, ಯಾವ ತರದ್ ಇದಾಯ್ತು, ಈ ತರದೆಲ್ಲ. ಮಂಜಪ್ಪ ನಿಂದೆಂತ ಹೆಂಗ ಎಲ್ಲೇರಿ ಬಂತು,
ನಿಮ್ಮ ಅಡಿಕೆ ಮಿಷನ್ ಎಲ್ಲಿ ತನಕ ಬಂತು?
ಬಂತು ಹಿಂಗೆ. ಅಲ್ಲಿಂದ ಇದು ಅಂದ್ರೆ ಆ ಟೈಮಿಗೆ ನಮ್ಮಲ್ಲಿ ಬೇಕಾಷ್ಟು ಜನ ಸುಲಿಯಕ್ಕೂ ಇದ್ರು, ಎಲ್ಲದೂ ಇದ್ರು. ಆದ್ರೆ ಮುಂದೊಂದು ಕಾಲಕ್ಕೆ ತೊಂದರೆ ಆಗತ್ತೆ ಅಂತ ಅವಾಗಲೇ ಶುರು ಮಾಡಿದಾರೆ ಅವರು.
ಅಂದ್ರೆ ನಿಮ್ಮ ಸಂಶೋಧನೆಗೆ ಶಿವರಾಮ್ ಕಾರಂತರು ಪ್ರೋತ್ಸಾಹನೂ ಇತ್ತು, ಕೆ.ವಿ. ಸುಬ್ಬಣ್ಣವ್ರ ಪ್ರೋತ್ಸಾಹನೂ ಇತ್ತು. ಹ್ಮ್ ಹ್ಮ್ ಹ್ಮ್
ಎಲ್ಲದೂ ಇತ್ತು.
ಆಮೇಲೆ ಅದ್ರ ನಂತರದಲ್ಲಿ ಏನು ಇದಾಯ್ತು ಈಗ? ಇವರು ಯೋಜನ್ನವ್ರು ಬಂದ್ರು ಮಾಡ್ತಾ ಇದ್ದಾರೆ ಈಗ.
ಅದು ಲಾಸ್ಟ್ ಎಂಡಿಗೆ ಅದು ಅವ್ರಿಗೆ ಹುಷಾರಿಲ್ಲದೆ ಹೋಗ್ಬಿಡ್ತು. ಆಮೇಲೆ ಅವ್ರ ಜೊತೆಗೆ ನಾನು ಕೆಲಸ ಮಾಡ್ತಾ ಇರೋದ್ರಿಂದ ನಾನು ಅವ್ರಿಗೆ ಅದನ್ನು ಮುಂದುವರಿಸ್ತಾ ಬಂದೆ. ಆಮೇಲೆ ಸುಮಾರು 3-4-5 ಮಿಷನ್ ಆಗಿತ್ತು ಅಷ್ಟ್ರ ಮೇಲೆ. ಆಮೇಲೆ ಇದನ್ನ ಮಾಡಿದೆ. ಲಾಸ್ಟ್ಗೆ ಅವ್ರಿಗೆ ಮಾಡಿಸಕ್ಕಿಂತ ಮುಂಚೆ ಅವ್ರಿಗೆ ಏನಾಯ್ತು ಗೊತ್ತಾ, ಒಂದ್ ಯಾವ್ದೋ ಒಂದ್ ಸಣ್ಣ ಒಂದು ಇದಕ್ಕೆ ಅವ್ರ ಫ್ರೆಂಡ್ಸ್ ಯಾವ್ದೋ ಒಂದು ಮಾತಾಡಿಬಿಟ್ರು ಅವರಿಗೆ. ಅದಕ್ಕೆ ಮೆಂಟಲ್ ಶಾಕ್ ಆಗ್ಬಿಡ್ತು ಅವ್ರಿಗೆ.
ಏನಂತ ಮಾತಾಡಿರ್ಬೋದು?
ಅವರು ಏನು ಸಣ್ಣ ಒಂದು ಇದ್ರಾಗೆ ಅಂದ್ರೆ, ಮಂಜಪ್ಪ ಎಷ್ಟು ವರ್ಷ ಇಡೀ ನೀನು ಒದ್ದಾಟ ಮಾಡಿದೆ, ಎಲ್ಲಿಂದ ಮಾಡಿದೆ, ಎಷ್ಟು ಕಸರತ್ತು ಪಟ್ಟೆ, ನಿನ್ ಮಗ ಒಂದು ವರ್ಷದೊಳಗೆ ಮಾಡಿಬಿಟ್ನಲ್ಲ ನೋಡ್ಕೊಂಡು ಅಂತ. ಅದು ಪಾಸಿಟಿವ್ ತಗೊಂಡಿದ್ರೆ ಏನೂ ಆಗ್ತಿರ್ಲಿಲ್ಲ. ಅವ್ರಿಗೆ ಏನಾಯ್ತು, ಅದಕ್ಕೆ ಕೊರಿಲಿಕ್ಕೆ ಹಿಡಿತು. ಯಾಕೆ ಗೊತ್ತಾ, ಅವ್ರ ಯೋಚನೆನೂ ಮಾಡಲ್ಲ ಅವ್ರಿಗೆ. ಈಗ ಎಲ್ಲರೂ ಎಲ್ಲಾ ಟೈಮು ಒಂದೇ ತರ ಇರ್ತಾರೆ ಹೇಳಕ್ ಬರೋದಿಲ್ಲ, ಮನಸ್ಸಿನ ಸ್ಥಿತಿಗಳು ಚೇಂಜ್ ಆಗ್ತಾ ಇರ್ತದೆ. ಆ ಮೂಮೆಂಟ್ ಅಲ್ಲಿ ಅವ್ರಿಗೆ ಏನಾಗಿದೆ ಅಂತಂದ್ರೆ, ಇವ್ರದ್ದು ಈ ಮಾತು ಒಳವರಿಗೆ ಹೋಗಿ ಹೋಗಿದೆ. ಅದು ಬಹಳ ಹಿಂಸೆ ಕೊಟ್ಬಿಡ್ತು ನನಗೆ. ಏನಾಯ್ತು ಅಂದ್ರೆ, ಅದೇ ಟೈಮಿಗೆ ಅವ್ರ ಅಕ್ಕನೂ ಇದ್ರು. ಆ ಅಕ್ಕಂಗೆ ಹುಷಾರಿಲ್ಲದೆ ಪೈಲ್ಸಿಂದು ಇದ್ರದ್ದು ಎಲ್ಲ ಇತ್ತು, ಆಸ್ಪತ್ರೆಗೆ ಹಾಕೊಂಡಿದ್ದೆ. ಆಯ್ತಾ, ಅದನ್ನ ನೋಡ್ಕೊಂಡು ಬಂದು ಇವರು ಉಡುಪಿ ಕಾರ್ ತಗೊಂಡು ಹೊಂಟು ಬಿಟ್ಟಿದ್ದಾರೆ ಸೀದಾ.
ಓನ್ ಡ್ರೈವಿಂಗ್ ಮಾಡ್ತಿದ್ರು ಅವರು?
ಓನ್ ಡ್ರೈವಿಂಗು ಮಾಡ್ತಿದ್ರು, ಇವ್ರ ಜೊತೆ ಯಾರು ಇದ್ರೆ ಕರ್ಕೊಂಡು ಇಳಿತಿದ್ರು. ಅಲ್ಲಿ ಹೋದ್ಮೇಲೆ ಅಲ್ಲಿ ಭಾವ, ನನ್ನ ತಂಗಿ ಭಾವ ಇದೆ ಅಲ್ಲೇ ಇದ್ದಾರೆ ಅಂತ ಹೇಳಿದ್ನಲ್ಲ, ಅಲ್ಲಿಗ ಅವರ ಇದರ ದೊಡ್ಡನಗುಡ್ಡೆ ಒಳಗೆ. ಅಲ್ಲಿ ಹೋದ್ಮೇಲೆ ಅವ್ರಿಗೆ ಗೊತ್ತಾಯ್ತು, ಅವರು ಅಲ್ಲಿ ಅವ್ರಿಗೆ ಏನೋ ಕಸರತ್ತು ಕೊಟ್ಟು ಅವ್ರನ್ನ ಹಿಡಿದು ತಗೊಳದು ಓಡದೆ, ಕಾರ್ ತಗೊಂಡು ತಿರ್ಗದೆ, ಹಿಂದೆ ಮುಂದೆ ಪ್ರಶ್ನೆ ಇಲ್ಲ.
ಮಾನಸಿಕವಾಗಿ ಅಸ್ವಸ್ಥರಾದ್ರು.
ಒಂಥರ ಇದಾಗ್ಬಿಡ್ತು. ಆಮೇಲೆ ಕೊನೆ ಅವರು ಆಸ್ಪತ್ರೆಗೆ ಸೇರಿಸಿದ್ರು. ಕೊನೆ ನನ್ ಕೈಲಿ ಹೇಳಿದ್ರು. ಕೊನೆಗೆ ನಾನು ಕೊನೆಗೆ ನಮ್ಮ ಅತ್ತೆನ, ಅತ್ತೆ ಅಂದ್ರೆ ಅಕ್ಕನ, ಅಂದ್ರೆ ಅವ್ರ ಅಕ್ಕ ಮನೆಯಲ್ಲೇ ಬಿಟ್ಟು ಬಾಲ್ವಿದೇವಿ ಅವರು. ಆಮೇಲೆ ಸೀದಾ ಉಡುಪಿ ಹೋದೆ. ಉಡುಪಿ ಹೋಗಿ ಅಲ್ಲಂತೂ 20 ದಿವಸ ಆಗಿತ್ತೇನೆ. ಅಷ್ಟೊತ್ತಿಗೆ ಇಲ್ಲಿ ಇವ್ರು ಹಾಸಿಗೆ ಮೇಲೆ ಇದ್ದವ್ರು ತಿರ್ಗಾಕ್ ಹಿಡಿದ್ರು ಸುತ್ತ. ಮತ್ತೆ ನನಗೆ ಅಡಿಕೆ ಸುಲಿಯ ಮಿಷನ್ ಬೇಡ, ಏನು ಬೇಡ, ಈ ಜನ ಇರೋದ್ ಮಾತು ಬೇಡ ಅನ್ಸತ್ತೆ. ಕೊನೆ ಊರಿಗೂ ಹಂಗಾಗಿ ನಮ್ಮ ತಂದೆನೂ ಕರ್ಕೊಂಡು ಶಿವಮೊಗ್ಗ ಹಾಸ್ಪಿಟಲ್ ಹಾಕೊಂಡು ಅಲ್ಲಿ 6 ತಿಂಗಳು ಒದ್ದಾಡ್ದೆ ನಾನು. 5-6 ತಿಂಗಳು 2 ಜನ ಪೇಷಂಟ್ ಆತ್ ನನ್ನ ಕತೆ ಒಳಗೆ, ಹಂಗಾಗ್ಬಿಡ್ತು. ಆಮೇಲೆ ಕೊನೆಗೆ ಮನೆಗೆ ಬಂದವರು ಎಲ್ಲ ರೆಡಿ ಆದ್ಮೇಲೆ ಇದನ್ನೆಲ್ಲ ತೆಗಿ ರಾಮಮೂರ್ತಿ ಮಿಷನ್, ನಾನು ನೀನು ಸೇರಿ ಇಬ್ರು ಸೇರಿ ಒಂದು ಹೊಸ ಮಿಷನ್ ಮಾಡ್ಬಿಡೋಣ ಹಿಂಗೆ ಅಂದ್ರು. ಕೊನೆಗೆ ಅವ್ರನ್ನ ಮಿಷನ್ ಮಾಡಕ್ ಬೇಡ ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗೆ 95ನೇ ಇಸ್ವಿ ಆಯ್ತು, ಅವರು ಒಂದು ಮಾಡಕ್ ಹಾಕೊಂಡಿದ್ರು ನಾಲ್ಕು ವರ್ಷ.
ಕೊನೆಗೆ ಅವ್ರನ್ನೀಗ ಆರಾಮ ಕುರ್ಚಿ ಮೇಲೆ ಕೂರಿಸ್ಕೊಂಡು ಎದುರಿಗೆ ಅಷ್ಟೊತ್ತಿಗೆ ಮಾಡುವಾಗ ಕೂತ್ಕೊತಿದ್ರು ಅವರು. ಅವಾಗ ಅದ್ರ ಎದುರಿಗೆ ಈ ಮಿಷನ್ ಮಾಡಿದೆ.
ಫೈನಲ್ ಇದು.
ಫೈನಲ್ ಇದಕ್ಕೆ ಬಹಳ ಖುಷಿ ಪಟ್ರು ಅವಾಗ.
ಈಗ ನಿಮ್ ತಂದೆ ಇದ್ದಾಗ ಮಿಷನ್ ಏನಾದ್ರು ಸೇಲ್ ಮಾಡಿದ್ರಾ? ಇಲ್ಲ.
ಇಲ್ಲ, ಸೇಲ್ ಅಂತಂದ್ರೆ ಒಂದಾಗಿದೆ. ಒಂದು ಇದಕ್ಕೂ ಹಿಂದಿಂದು ಇದೇ ಥಿಯರಿ ಒಳಗೆ ಒಂದು ಸ್ವಲ್ಪ ಇದಕ್ಕೆ ಇವ್ರು ತಗೊಂಡಿದ್ರು ನಮ್ಮ ನೀವು ಹೇಳಿದ್ರಲ್ಲ ಈಗ ರಾಜಶೇಖರ್ ಅವರ ಅಲ್ಲಿ ಇದರಿಂದ ಸಂಜೆ ಪಾಲಿಟೆಕ್ನಿಕ್ ಅವ್ರದ್ದು ಒಂದು ಸಂಘ ಮಾಡಿದ್ರು.
ಸಂಜೆ ಪಾಲಿಟೆಕ್ನಿಕ್ ಹ್ಮ್ ಚಿಪ್ಳಿ ಚಿಪ್ಳಿ ಹಾ ಹಾ ಚಿಪ್ಳಿ ರಾಜಶೇಖರ್ ತಂದೆ ತಗೊಂಡಿದ್ದ?
ಅವ್ರು ತಗೊಂಡ್ರು. ಚಿಪ್ಳಿ ಅವರು ತಂದೆ ಸನ್ಮಾನ ಮಾಡಿ ಇದು ಮಾಡಿ ನಾವು ಅದನ್ನ ಈಗ ಮುಂದುವರಿಸ್ತೇವೆ ಅಂತ ಹೇಳಿ. ಅಲ್ಲ, ರಾಜಶೇಖರ್ ಅವರೇ ಅವ್ರು ಸೇರಿ ತಗೊಂಡಿದ್ದು.
ರಾಜಶೇಖರ್ ತಗೊಂಡಿದ್ದು. ಹ್ಮ್ ಹಾ
ಹೌದು, ಅಲ್ಲಿ ಏನಾಗಿದೆ ಅಂದ್ರೆ ರಾಜಶೇಖರ ತಂದೆ ಅಣ್ಣ ಸುಬ್ರಾವ್ರು ಅಂತಾರೆ, ಅವರು ನಮ್ಮ ಅಪ್ಪ ದೋಸ್ತಿಗಳು, ಬುದ್ಧಿಂದ ದೋಸ್ತಿಗಳು ಅವರು.
ಹ್ಮ್ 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 ಹ್ಮ್
ಅವರು ಲಾಸ್ಟ್ ಎಂಡಿಗೆ ಅವ್ರದ್ದು ಇದೆಲ್ಲ ಪೂರೈಸ್ತು ಎಲ್ಲದೂ ಹಾಗೆ ಅವರು ಇಬ್ರು ಈಗ ನಮ್ಮ ಸ್ಟೇಜ್ಗಿಂತನೂ ಮೇಲೆ ಓದಿದ್ದು ಬಿಡಿ, ಹೆಚ್ಚು ಕಡಿಮೆ 75 ವರ್ಷದ ಮೇಲೆ, 75-80 ವರ್ಷದ ಮೇಲೆ ಉಡುಪಿ ಬಂದು ಕೂತ್ಕೊಂಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಮಜಾ ಇತ್ತು ಅಂದ್ರೆ ಅವರು ಬಾಲ್ಯ ಸ್ನೇಹಿತರು ಇದ್ದಂಗೆ ಇದ್ದವರು ಅವರು.
ಹ್ಮ್ ಹ್ಮ್
ಅಲ್ಲಿ ಹೋಗಿ ಕೂತ್ಕೊಂಡು, ಇಲ್ಲ ಬಂದೇನ ಬಂದೇನ ಮಾತಾಡ್ಬೇಕು ನಂಗೆ ಅಂತ.
ಹ್ಮ್
ಹಾ ಸರಿ ಹಂಗೆ ಹೇಳ್ತೇನೆ ಅಂದ್ರು. ನಮ್ಮ ತಂಗಿ ಮನೆಯಿಂದ 3 ಮನೆ ಮುಂದೆ ಅವರು ಲೆಕ್ಚರ್ ಆಗಿದ್ರು ಇವರಿಗೆ, ಅವ್ರಿಗೆ ಇಬ್ರು
ಹ್ಮ್
ಅಂದ್ರೆ ಅವ್ರ ಅಳಿಯ.
ಹ್ಮ್
ಅವಾಗ ಸೀದಾ ಬಂದ್ರು. ಬಂದ್ರೆ ಇವ್ರು ಹೆಂಗಪ್ಪ ಅಂದ್ರೆ ಒಂದ್ ಮನೆ ಕಿಟಕಿ ಬಿಡಿದಾಗ ನಮ್ಮ ತಂದೆ ಕೂತಿಯಾರ ಹಿಂಗ್ ನೆಟ್ಟಿಗೆ, ಇವ್ರು ಬಾಗಿಲು ಬಿಡದಾಗ ಎದುರು ಕೂತಿ ಇದನ್ನ ಹಾಕೊಂಡು ಕೂತ್ಕೊಂಡಿದ್ದಾರೆ. ನಾನು ನೋಡಿದೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗಿದೆ, ಇಬ್ರು ಒಂದು ಮಾತು ಆಡ್ಲ.
ಹ್ಮ್
ಅವ್ರ ಮುಖ ಇವ್ರು ನೋಡೋದು, ಇವ್ರ ಮುಖ ಅವ್ರು ನೋಡೋದು, ಸುಮ್ಮನೆ ಕೂತಿದ್ರು.
ಹ್ಮ್ ಹ್ಮ್
ಸರಿ ಕೊನೆ ಮಂಜಪ್ಪ ನಾ ಹೋಗ್ತೇನೆ ಅಂದ್ರು.
ಹ್ಮ್ ಹ್ಮ್ ಹ್ಮ್
ಆತು ಹೋಗ್ಬಾ ಅಂದ್ರು. ಅದು ಎಲ್ಲಾ ಸಂಭಾಷಣೆ ಅದು ಹೆಂಗ್ ನಡತ್ತೋ ಏನು ನಮ್ಗಂತೂ ಅರ್ಥ ಆಗ್ಲಿಲ್ಲ.
ಹ್ಮ್
ಆ ಬೈಂಡಿಂಗ್ ಇತ್ತು ಒಂಥರ ಅದು.
ಬಟ್ ರಾಜಶೇಖರೇ ಖರೀದಿ ಮಾಡಿದ್ದು.
ಹೌದು, ಅವರು ಇದೇ ಖರೀದಿ ಮಾಡಿದ್ದು.
ಹ್ಮ್ ಶೆಟ್ಟಿಕೆರೆ ವಿಜ್ಞಾನ ಕೇಂದ್ರ ಅವ್ರದ್ದೇ.
ಹೌದು, ಶೆಟ್ಟಿಕೆರೆ ವಿಜ್ಞಾನ ಕೇಂದ್ರ.
ಹ್ಮ್
ಅವರು ಕೊನೆಗೆ ಅದನ್ನ ಇದು ಮಾಡಲ್ಲ, ಮುಂದುವರ್ಸಲ್ಲ.
ಒಂದು ವರ್ಷ ಇಲ್ಲ.
ಆದ್ರೆ ಒಂದು ಮೆಷಿನ್ ನೀವು ಇವರಿಗೆ ಕೊಟ್ಟಿದ್ರಿ,
ಹ್ಮ್
ಹೌದು
ಕುಂಟೋಳ್ಳಿ.
ಹೌದು, ಕುಂಟೋಳಿ ಫ್ರೀಯಾಗಿ ಕೊಟ್ಟಿದ್ದಲ್ಲ ನಾನು. ಅದು ಏನಾಯ್ತು ಅಂದ್ರೆ ಮ್ಯಾಮ್ಕೋಸ್ ಅಲ್ಲಿ ಒಂದು ವರ್ಷದೊಳಗೆ ಮಾಡಬೇಕು ಅಂತ ಆಯ್ತು. ಅವರು ಒಂದು 3-4 ಜನ ಡೈರೆಕ್ಟರ್ನ ಅದಕ್ಕೆ ಬಿಟ್ರು. ಅಲ್ಲಿ ಒಬ್ಬಿಗೆ ಕೊಟ್ರು, ಶಿವಮೊಗ್ಗದಲ್ಲಿ ಮಾಡ್ಲಿಕ್ಕೆ ಕೊಟ್ರು. ಆ ಟೈಮಲ್ಲಿ ಏನಾಯ್ತು ಅಂದ್ರೆ ನಾನೊಂದು 3 ತಿಂಗಳವರೆಗೆ ಹೋದೆ. ಅಲ್ಲಿ ಏನಾಗ್ತದೆ ಅಂದ್ರೆ ಯಾವುದೇ ಡೈರೆಕ್ಟರ್ ಆಗಲಿ ನಾವು ಡೈರೆಕ್ಟಾಗಿ ನಾವು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಇದು ಮಾಡಲಿಕ್ಕೆ ಆಗೋದಿಲ್ಲ. ಇಲ್ಲಿ ಶಿವಮೊಗ್ಗದಲ್ಲಾದ್ರೂ ಕೂಡ ನಾವು ಹೋದಾಗ ಇವ್ರು ಮಾಡಿದ್ರೆ ಅದು ಅಡ್ಡಿಲ್ಲ. ನಾನು ಇಲ್ಲಿಂದ ನನ್ನ ಕೆಲಸ ಬಿಟ್ಕೊಂಡು ನಾನು ಹೋಗಿ ಅಲ್ಲೋ ಕೂತ್ಕೊಂಡು ನನಗೆ ಊಟಕ್ಕೂ ಇದಿಲ್ಲ, ಅಲ್ಲಿ ನಮ್ಮ ಇದಕ್ಕೂ ಇದಿಲ್ಲ, ಬಸ್ ಚಾರ್ಜ್ ಇಷ್ಟ ಇಲ್ಲ. ಅದ್ರ ಲೆಕ್ಕದ ಆಮೇಲೆ ಟೈಮು ಇದು ಯಾರು ಕೇರ್ ಮಾಡೋರು ಇಲ್ಲದ ಪರಿಸ್ಥಿತಿಯಲ್ಲಿ ನಾನಿದ್ದೆ.
ಅಲ್ಲ, ನೀವು ಮಾಡಿರೋ ಕಾನ್ಸೆಪ್ಟಿಂಗ್ ಮಾಡೆಲ್
ಹೌದು, ನನಗೋಸ್ಕರ ಅವರೇ ತಗೊಂಡೋಗಿ ಆ ಇದಕ್ಕೆ ಹಾಕಿಯಾರು, ವೈಂಡಿಂಗ್ ಮಾಡ್ತಾರೆ ಒಬ್ರು, ಅವರು ಇದ್ರದ್ದು ಇಟ್ಟಿಯಾರ. ಅದು ಒಂದು ವರ್ಷ ಇತ್ತು.
ಈಗಲೂ ಇದೆಯಾ ಅಲ್ಲಿ?
ಇಲ್ಲ, ಅದು ದೊಡ್ಡ ಕತೆ ಅದು. ಒಂದೇ ಆಯ್ತು, ಒಂದು ವರ್ಷ ಆಯ್ತು ಅಲ್ಲಿ. ಒಂದು ವರ್ಷ ಆದ್ಮೇಲೆ ಈ ವಿಶ್ವನಾಥ ಬಂದು ಹಸಿದ.
ಯಾವ ವಿಶ್ವನಾಥ್ ಅಂದ್ರೆ ಯಾರು?
ವಿಶ್ವನಾಥ ಅಂದ್ರೆ ಕುಟುಂಬಳಿ.
ಹಾ ಹಾ ಹಾ. ಅವ್ರೇನೋ BHS VN ಏನ್ ಹೆಸರು ಅದು ಸಂಸ್ಥೆ?
ಅದು BTech.
ಬಿಟೆಕ್.
ಅವರು ಸುಮಾರು ಅದು ಅವರು ಬರ್ತಾ ಇದ್ದಿದ್ದು ಹೆಚ್ಚು ಕಡಿಮೆ 2004ನೇ ಇಸ್ವಿಯಿಂದ ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಮೂರಕ್ಕೆ ಬಂದಿದ್ದಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತಾಗಿದೆ. ಇದನ್ನ ನಾನು ಮಿಷನ್ ಮಾಡಿದ್ದು 2002ರಲ್ಲಿ ಮಾಡಿ ಬದಿ ಇಟ್ಟಿದ್ದೇನೆ. ಬದಿ ಇಟ್ಟಿದ್ದೇನೆ ಅಂದ್ರೆ ಮನೇಲಿ ಕೂಗ್ತಾ ಇದ್ರು, ನೀವು ಮನೆ ಕಟ್ಟೋದಿಲ್ಲ, ಏನು ಮಾಡೋದಿಲ್ಲ ಹೇಳಿ.
ಸತ್ಯ. ಸಾಧಕರದ್ದು ಎಲ್ಲ ಮನೆಗಳಲ್ಲಿ ಹಂಗೆ.